ಅವರು ನಮಗೇನು ಯಾರ ಮೇಲೆ, ಯಾಕಂದರೆ ಪೊಲೀಸ್ ಬಂದರು, ಅವರು ಕೂಡ ಕರ್ಕೊಂಬಂದರು, ಇಲ್ಲಿ
ಹ್ಞೂ.
ವಿಡಿಯೋ ಮಾಡ್ಕೊಳ.
ಹಾಸ್ಪಿಟ್ಲ್ ಬಂದ್ವಿ
ಇಲ್ಲ ಇಲ್ಲ, ಫೋಟೋ ಅಮ್ಮಮ್ಮ.
ಏ, ವಿಡಿಯೋ ಬೇಡ.
ಇಲ್ಲಿ.
ಬಾಪ.
ಅಮ್ಮ, ಎಲ್ಲ ನಾರ್ಮಲ್ ಇದೆ, ಎಲ್ಲ ರಿಪೋರ್ಟ್ಸ್ ಎಲ್ಲ ನಾರ್ಮಲ್ ಇದೆ. ಈ ಒಂದು ಇದರಿಂದ ರಿಪೋರ್ಟ್ ಬರ್ಬೇಕಮ್ಮ, ಒಂದು 20 ಮಿನಿಟ್ಸ್ ರಿಪೋರ್ಟ್ ಬರ್ತದೆ. ಬೆಂಗಳೂರಿಗೆ ಕಳಿಸೀನಿ, ಅದು ಬಂದ ಕೂಡಲೇ ನಿಮಗೆ ಕಳಿಸ್ಕೊಡ್ತೀನಿ.
ಇಲ್ಲ, ತಳಗ ಹೋಗ್ತೈತೆ.
ಇನ್ನೊಂದು ಸ್ವಲ್ಪ ವೇಟ್ ಮಾಡಿ, ವೇಟ್ ಮಾಡಮ್ಮ.
ಬೇಡ, ಹೋಗಲ್ಲ ತಳಗ.
ಇನ್ನೊಂದು ಕ್ಲಿಪ್ ಕೊಡಮ್ಮ.
ಕ್ಲಿಪ್ ಅಂತ ಹಾಕತ್ತಿ.
ಕ್ಲಿಪ್ ಹಾಕಿ.
ಹಾಕ್ಲಾ?
ಬಡ್ಡಿ.
ನಿಧಾನ ನಿಧಾನ. ಕಾಲೇನು ಊರಕ್ಕೆ ನೋವು ಇಲ್ಲಲ್ಲ? ರೈಟ್ ಲೆಗ್
ಇಲ್ಲ ಸರ್, ಒಂದು ಸ್ವಲ್ಪ ಅದು ಪೆಟ್ಟೆ ಆಗ್ಯದ ಸರ್. ಅದು ಅದೇನು ಇದಾಗಿಲ್ಲ ಅಂತ ಕಾಣಿಸ್ತದೆ, ಪೆಟ್ಟೆ ಹಂಗಾಗ್ಯದ ಸರ್.
ಒಳಪೆಟ್ಟಾಗ್ಯದ ಅದು.
ಒಂದು ನಿಮಿಷ.
ಒಂದು 20 ಮಿನಿಟ್ಸ್ ರಿಪೋರ್ಟ್ ಬರುತ್ತೆ.
ಒಂದು ನಿಮಿಷ ಅಮ್ಮ.
ನಾವು ಹೋಗ್ಬೋದಾ?
ಒಂದು ಹಾಫ್ ಅನ್ ಅವರ್ ರಿಪೋರ್ಟ್, ಒಂದು 20 ಮಿನಿಟ್ಸ್ ಸಲೈನ್ ಒಂದಿಷ್ಟು ಹೋಗ್ಲಿ, ಇಂಜೆಕ್ಷನ್ ಹಾಕಿವಿ ಅದರಲ್ಲಿ ಸ್ವಲ್ಪ
ಅದು ಪೇನ್ ಕಲರ್ ಐತಲ್ರಿ. ಹ್ಞೂ.
ಹಾಂ, ಆಯ್ತು ಆಯ್ತು ಆಯ್ತು.
ಪೇನ್ ಕಿಲ್ಲರ್ ಆದ್ರಿಂದ ಹೋಗ್ಬಿಡೋದು. 20 ಮಿನಿಟ್ಸ್ ನಿಮಗೆ ನಿಧಾನ ಅಲ್ಲಿ ಇದು ರೋಡ್.
ಮೀಡಿಯಾದವರೆಲ್ಲ ಬಂದಾರ.
ಬಾಗ್ಲು ಮುಚ್ಚಲ್ಲ ಎಲ್ಲ ಐತಲ್ಲ.